ರೇಣುಕಾಸ್ವಾಮಿಯ ಹತ್ಯೆಗೈದ ಹಂತಕರಿಗೆ ಉಗ್ರ ಶಿಕ್ಷೆ ನೀಡಿ ಸಿದ್ದಯ್ಯ ಕಳ್ಳಿಮಠ. ಹೌದು, ರೇಣುಕಾಸ್ವಾಮಿ ಹತ್ಯೆಯನ್ನ ಖಂಡಿಸಿ ಅಖಿಲ ಕರ್ನಾಟಕ ಬೇಡ ಜಂಗಮ ಒಕ್ಕೂಟ ಕುಕನೂರು ಇವರಿಂದ ತಹಶೀಲ್ದಾರ್ ಅವರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಕರ್ನಾಟಕ ಸರ್ಕಾರ ಇವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ರಮಾ ಬೇಡಮ ಜಂಗಮ ಸಮಾಜದ ವ್ಯಕ್ತಿಯನ್ನು ಹತ್ಯೆಗೈದ ಆರೋಪಿಗೆ ಕಠಿಣ ಕ್ರಮ ತೆಗೆದುಕೊಳ್ಳಿ ಸಿದ್ದಯ್ಯ ಕಳ್ಳಿಮಠ. ಹೌದು, ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದಲ್ಲಿ ಅಖಿಲ ಕರ್ನಾಟಕ ಬೇಡ ಜಂಗಮ ಒಕ್ಕೂಟ ಕುಕನೂರು ತಾಲೂಕು ಸಮಾಜದ ಬಾಂಧವರು ತಮ್ಮಲ್ಲಿ ಆರೈಕೆ ಮಾಡಿಕೊಳ್ಳೋದೆಂದರೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಬೇಡ ಜಂಗಮದ ಸಮಾಜದವರಿಗೆ ನಮ್ಮ ರಾಜ್ಯದಲ್ಲಿ ಕೆಲವೊಂದು ದುಷ್ಟಶಕ್ತಿಗಳು ಸಮಾಜದವರ ಮೇಲೆ ಹೀನಾಯವಾಗಿ ಹತ್ಯೆಗೈದು ಕೊಲೆ ಮಾಡಿರುವ ಘಟನೆಗಳು ಜರುಗುತ್ತಾ ಬಂದಿವೆ. ಅದರಂತೆ ಚಿತ್ರದುರ್ಗದ ನಿವಾಸಿಯಾದ ರೇಣುಕಾಸ್ವಾಮಿ ಶಿವನಗೌಡ್ರ ಇವರನ್ನ ದಿನಾಂಕ ಎಂಟು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರದಂದು ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆತಂದು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಚಿತ್ರಹಿಂಸೆ ನೀಡಿ ಸಿನಿಮಾ ರೀತಿಯಲ್ಲಿ ಆತನನ್ನು ಹತ್ಯೆಗೈದು ಚರಂಡಿಗೆ ಎಸೆದಿದ್ದಾರೆ. ಈ ಕೃತ್ಯವನ್ನು ಎಸಗಿರುವ ಹದಿನಾಲ್ಕಕ್ಕಿಂತ ಹೆಚ್ಚಿನ ಕೊಲೆಗಡಕ ಕೈದಿಗಳಿಗೆ ಕಠಿಣ ಶಿಕ್ಷೆಯನ್ನ ನೀಡಬೇಕೆಂದು ಜಂಗಮ ಸಮಾಜದ ಅಧ್ಯಕ್ಷ ಸಿದ್ದಯ್ಯ ಕಳ್ಳಿಮಠ ಅವರು ತಿಳಿಸಿದರು. ನಂತರ ಶರಣಪ್ಪ ಭಜಂತ್ರಿ ಮಾತನಾಡುತ್ತಾ, ಹೀನ ಕೃತ್ಯವನ್ನು ಎಸಗಿದವರಿಗೆ ಸರ್ಕಾರ ಸರಿಯಾದ ಶಿಕ್ಷೆ ಕೈಗೊಳ್ಳಬೇಕಂತ ಹೇಳಿದರು. ಅಶೋಕ್ ಶಿಗ್ಗಾವಿ ತಹಶೀಲ್ದಾರರು ಮನವಿಯನ್ನ ಸ್ವೀಕರಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಕಳಿಸಿಕೊಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಜಂಗಮ ಸಮಾಜದ ಉಪಾಧ್ಯಕ್ಷರಾದ ಈಶಯ್ಯ ಶಿರೂರು ಮಠ, ಕಾರ್ಯದರ್ಶಿ ಸಿದ್ದಲಿಂಗಯ್ಯ ಚೌಡಿ, ವೀರಯ್ಯ ಕುರ್ತುಕೋಟಿ, ಚನ್ನಯ್ಯ ಹಿರೇಮಠ, ಸೋಮಲಿಂಗಯ್ಯ ಅರಕೇರಿ, ಬಸವರಾಜ್ ಯತ್ನಟ್ಟಿ, ರುದ್ರಪ್ಪ ಭಂಡಾರಿ ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, N K S T four news bureau, Kukanur.
ಎಲ್ಲರೂ ಅವರಿಂದ ಸಮಾಜ ಸುಧಾರಣೆ ಆಗೈತಿ. ಎಷ್ಟೋ ಜನರು ಬಂಗಾರದ ಮನುಷ್ಯ ಪಿಕ್ಚರ್ ನೋಡಿ ಎಷ್ಟೋ ಜನರು ನೌಕರಿ ಮಾಡೋದು ಬಿಟ್ಟು ಒಕ್ಕಲ್ತನ ಮಾಡ್ಯಾರ. ಅಂಥ ಒಂದು ಸಮಾಜಕ್ಕೆ ಒಳ್ಳೆ ಒಂದು ದಾರಿ ತೋರಿಸೋಂಥ ನಟರು ಇವತ್ತು ಕೊಲೆ ಮಾಡ್ತಕ್ಕಂಥ ಒಂದು ಕೆಟ್ಟ ಕೃತ್ಯ ಕೇಳಿದಾರಂದ್ರೆ ಇವ ನಿಜವಾಗ್ಲೂ ನಟ ಅಲ್ಲ, ಇವೊಬ್ಬ ರಾಕ್ಷಸ. ಇವನೇನದ ಸರ್ಕಾರ ಏನೈತಿ ಇವನು ಮರಣದಂಡನೆ ಕೊಡ್ಬೇಕು ಇವನಿಗೆ. ನಿಜವಾಗ್ಲೂ ಇದು ಭಾಳ ಖಂಡನೀಯ. ನಮ್ಮ ಸಮಾಜದ ವತಿಯಿಂದ ಒಬ್ಬ ಪಾಪ ಬಡಜಂಗಮ ಏನೋ ಒಂದು ತಪ್ಪಾಗಿರ್ತಾವ, ಇಲ್ಲ ಅಂತ ನಾ ಹೇಳಂಗಿಲ್ಲ. ತುಂಬ ಗರ್ಭಿಣಿ ಅವನ ಮಗ ಹೆಂಡತಿ ಮೂರು ತಿಂಗಳ ಗರ್ಭಿಣಿ ಅದಾಳೆ. ನನ್ನ ಹೆಂಡತಿ ಗರ್ಭಿಣಿ ಅದಾಳ ಅಂತ ಅಂಗ್ಲಾಚಿದ್ರು ಸಹಿತಕ್ಕೆ ಅವನ್ನ ಮರ್ಮಾಂಗಕ್ಕೆ ಒದ್ದು ಅವನ ಬಾಯಿಗೆ ಆಯ್ತು ಎಲ್ಲ ಒಂದು ಅಂಗಾಂಗಗಳಿಗೆ ಊನು ಮಾಡಿ ಹದಿನೇಳು ಮಂದಿ ಕಲ್ತು ಅವನ್ನ ಮರ್ಡರ್ ಮಾಡ್ಯಾರ. ಅಂತ ಒಂದು ಹೀನ ಕೃತ್ಯ ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲಿ ಆಗಿಲ್ಲ. ಇಂಥ ಕೃತ್ಯವನ್ನ ಎಸಗಿದಂಥ ಪಾಪಿಗಳಿಗೆ ಸರ್ಕಾರ ಘೋರವಾದ ಶಿಕ್ಷೆಯನ್ನ ಕೊಟ್ಟು ಮುಂದೆ ಇಂಥ ಒಂದು ಘಟನೆ ನಡಿಬಾರ್ದು ಅಂತ ಹೇಳಿ ನಾ ಇವತ್ತಿನ ದಿವಸ ಸರ್ಕಾರಕ್ಕೆ ಕೇಳ್ಕೊತೀನಿ.
ಕುಕನೂರು ಇವರು ಶ್ರೀ ರೇಣುಕಾಸ್ವಾಮಿ ತಂದೆ ಕಾಶಿನಾಥ್ ಶಿವನಗೌಡರು ಇವರ ಕಗ್ಗೊಲೆ ಕುರಿತು ಮಾಡಿರುವ ಆರೋಪಿಗಳನ್ನು ಆರೋಪಿಗಳಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಘನ ಸರ್ಕಾರಕ್ಕೆ ನೀವು ಮನವಿಯನ್ನು ಸಲ್ಲಿಸಿದ್ದೀರಿ. ತಾವು ಶಾಂತ ರೀತಿಯಿಂದ ಪ್ರತಿಭಟನೆ ಮೂಲಕ ಮನವಿಯನ್ನು ಸಲ್ಲಿಸಿದ್ದಕ್ಕೆ ಹಾಗೂ ನಾ ತಮ್ಮ ಮನವಿಯನ್ನು ನಾನು ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯ ಮುಖ್ಯಮಂತ್ರಿಗಳಿಗೆ ಕಳಿಸುವ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇನೆ. ತಾವು ತಮ್ಮ ಪ್ರತಿಭಟನೆಯನ್ನು ಶಾಂತ ರೀತಿಯಿಂದ ನಮಗೆ ಇದನ್ನು ಮನವಿ ಸಲ್ಲಿಸಿದ್ದಕ್ಕೆ ತಾವು ಇಲ್ಲೇ ಪ್ರತಿಭಟನೆ ಮುಕ್ತಾಯಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ತಾ ಎಲ್ಲರಿಗೂ ಧನ್ಯವಾದ.
ಶನಿವಾರದಂದು ಚಿತ್ರದುರ್ಗದ ಶ್ರೀ ರೇಣುಕಾಸ್ವಾಮಿ ತಂದೆ ಕಾಶಿನಾಥ ಶಿವನಗೌಡರವರ ಮರಣಾಂತಿಕವಾಗಿ ಹಲ್ಲೆ ಮಾಡಿ ಕುರಿತು
ಮುಚ್ಚರಿ ಮುಚ್ಚು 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 ಬಿಡಿಸಕತ್ತೀರಿ.
ಕರೆಂಟ್ ಹಚ್ಚಿ ಬಿಡೋಣ,
ನಮ್ಮ ಅಖಿಲ ಕರ್ನಾಟಕ ಬೇಡ ಜಂಗಮ ಒಕ್ಕೂಟ ಅಧ್ಯಕ್ಷರಾಗಿರುವಂತಹ ಸಿದ್ದಯ್ಯ ಕಳಿಮಠರವರು ಮತ್ತು ನಮ್ಮ ಅಖಿಲ ಕರ್ನಾಟಕ ಬೇಡ ಜಂಗಮ ಸಮಾಜ ಕೊಪ್ಪಳ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾಗಿರುವಂತಹ ಸೋಮಲಿಂಗ ಹಿರೇಮಠ ಮತ್ತು ಎಲ್ಲಾ ಸಮಾಜ ಬಾಂಧವರು ಮತ್ತು ಎಲ್ಲಾ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಇವತ್ತು ನಾವು ಮಾನ್ಯ ತಹಸೀಲ್ದಾರ್ ಸಾಹೇಬರವರಿಗೆ ಒಂದು ಈ ಹತ್ಯೆಯನ್ನ ಖಂಡಿಸಿ ನಾವು ಒಂದು ಮನವಿ ಪತ್ರವನ್ನ ಕೊಡಬೇಕಂತ
ಲೈವ್ ಲೈವ್ ಕೊಟ್ಬಿಡೋಣ.
ಸರಿಯಾಗಿ.
ತೀರ್ಮಾನಿಸಿ ಇವತ್ತೆಲ್ಲರೂ ಕೂಡ ಮನವಿ ಪತ್ರ ಕೊಡಬೇಕಾಗಿದೆ. ಈ ಒಂದು ಈ ಒಂದು ಹತ್ಯೆಯನ್ನು ಗೈದಿರ್ತಕ್ಕಂಥ ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು.
ಸಾಕ ಸಾಕ ದೂರ ಬಂದು.
ಜೊತೆಗೆ ಅವರನ್ನು ಕೂಡ ಇವತ್ತೇನಪ್ಪ ಅಂದ್ರೆ ಹೀನಕೃತ್ಯವಾಗಿ ಅವರನ್ನ ಆ ರೇಣುಕಾ ಸ್ವಾಮಿಯನ್ನ ಹೀನಕೃತ್ಯವಾಗಿ ಕೊಲೆಗಡಕರ ಕೊಲೆಗಡಕರಿಗೆ ಏನು ಕಠಿಣ ಕ್ರಮ ತಗೋಬೇಕು ಈ ಕರ್ನಾಟಕದ ಘನ ಸರ್ಕಾರ ಅಂತ ಈ ಒಂದು ನಿಮಿತ್ತವಾಗಿ ನಮ್ಮ ಸಮಾಜದ ಯುವ ಘಟಕದ ಅಧ್ಯಕ್ಷರಾಗಿರುವಂತಹ ಸೋಮಲಿಂಗ ಹಿರೇಮಠ ಎರಡು ಮಾತು ಮಾತಾಡಬೇಕು.